ಸೌಜನ್ಯನಿಗೆ ನ್ಯಾಯ ಕೊಡಿಸುವಂತಹ ವಿಷಯ ಒಂದೇ ವಾಕ್ಯ, ಮತ್ತೆ ಎಲ್ಲಾ ವಾಕ್ಯಗಳು ಧರ್ಮಸ್ಥಳದಲ್ಲಿ ಅದು ನಡೀತದೆ, ಧರ್ಮಸ್ಥಳದಲ್ಲಿ ಇದು ನಡೀತದೆ. ಅದೀಗ ಜೈನರ ದೇವಸ್ಥಾನ, ಹಿಂದೂಗಳದ್ದು ದೇವಸ್ಥಾನ ಜೈನರಿಗೆ ಆಯ್ತು ಹೇಗೆ ಅಂತ ಉಂಟು. ದಕ್ಷಿಣ ಕನ್ನಡದಲ್ಲಿ ಜೈನ ಆಡಳಿತ ದೇವಸ್ಥಾನಗಳು ಬಹಳ ಉಂಟು. ಒಂದು ತೆಂಗಿನ ಮರ ಉಳಿಸಲಿಕ್ಕೆ ಎರಡು ಬಾಳೆಗಿಡ ತೆಗೆದಿರಬಹುದು. ದೇವಸ್ಥಾನಕ್ಕೆ ಗಂಧದ ಮರ ಬೀಳ್ತದೆ. ದೇವಸ್ಥಾನ ತೆಗೆಯುವುದ, ಗಂಧದ ಮರ ಕಡಿಯುವುದ? ಭಯವೇ ಜ್ಞಾನದ ಆರಂಭ. ದೇವರ ಕೈಯಲ್ಲಿ ಆಯುಧ ಇರುವುದು ತಿಲ್ ತಿವಿಲಿಕಲ್ಲ, ಕಡಿಲಿಕ್ಕಲ್ಲ. ಸೌಜನ್ಯನಿಗೆ ನ್ಯಾಯ ಕೊಡಿಸುವಂತಹ ವಿಷಯ ಒಂದೇ ವಾಕ್ಯ, ಮತ್ತೆ ಎಲ್ಲಾ ವಾಕ್ಯಗಳು ಧರ್ಮಸ್ಥಳದಲ್ಲಿ ಅದು ನಡೀತದೆ, ಧರ್ಮಸ್ಥಳದಲ್ಲಿ ಇದು ನಡೀತದೆ. ಅದಲ್ಲಲ್ಲ, ಅದು ಇದಕ್ಕೆ ಸಂಬಂಧಪಟ್ಟದ್ದ ಹಾಗಾದ್ರೆ ಇದು ನೆಪ ನಮಗೆ.
ಅಲ್ಲ.
ನಮ್ಮ ವಿಷಯ ಬೇರೆ, ನಮ್ಮ ಸ್ವಾರ್ಥ ಬೇರೆ. ಅದೀಗ ಜೈನರ ದೇವಸ್ಥಾನ, ಹಿಂದೂಗಳದ್ದು ದೇವಸ್ಥಾನ ಜೈನರಿಗೆ ಆಯ್ತು ಹೇಗೆ ಅಂತ ಉಂಟು.
ಹ್ಞೂ,
ದಕ್ಷಿಣ ಕನ್ನಡದಲ್ಲಿ ಜೈನ ಆಡಳಿತ ದೇವಸ್ಥಾನಗಳು ಬಹಳ ಉಂಟು, ನಿಮಗೂ ಗೊತ್ತುಂಟು.
ಹೌದು.
ಮೂಡಬಿದ್ರೆ ಪುತ್ತಿಗೆಯೋ, ಕಾಂತಾರವೋ, ಪಡುಬಿದ್ರೆಯೋ, ಬಹುತೇಕ ದೇವಸ್ಥಾನಗಳು.
ಹೌದು ಸರ್.
ಆಡಳಿತದಿಂದ ಅದು ಯಾವ ವರ್ಗಕ್ಕೆ ಎನ್ನುವುದು ಮುಖ್ಯ ಅಲ್ಲ. ಯಾವುದೋ ಹಿಂದಿನ ಕಾಲದಲ್ಲಿ ಬಂತು, ಈಗ ಮುಂದುವರಿತಾ ಇದೆ. ಈಗ ಅದು ಜೈನರ ದೇವಸ್ಥಾನ ಆಗಲಿ, ಇದು ವರ್ಷಕ್ಕೆ ಒಂದು ಹದಿನೈದು ಕೋಟಿ ದೇವಸ್ಥಾನಗಳಿಗೆ ಕೊಟ್ಟದ್ದು ಸುಳ್ಳಲ್ಲ.
ಹ್ಞೂ, ದೇವಸ್ಥಾನ
ಬರೇ ದೇವಸ್ಥಾನಗಳಿಗೆ ಬರೇ ದೇವಸ್ಥಾನಗಳಿಗೆ ವರ್ಷಕ್ಕೆ ಹದಿನಾಲ್ಕರಿಂದ ಹದಿನೈದು ಕೋಟಿ, ತಿಂಗಳಿಗೆ ಒಂದು ಒಂದು ಕೋಟಿ ಇಪ್ಪತ್ತು ಇಪ್ಪತ್ತೈದು ಲಕ್ಷ ದೇವಸ್ಥಾನಗಳಿಗೆ ಹೋಗ್ತಾ ಉಂಟು ಜೀರ್ಣೋದ್ಧಾರಕ್ಕೆ.
ಓಕೆ.
ಬೇರೆ ಬೇರೆ ಮತ್ತೆ ಬೇರೆ ಉಳಿದದ್ದು ಬೇರೆ, ರುದ್ರಭೂಮಿಯ ಇನ್ನೊಂದ ಮತ್ತೊಂದು ಭಜನಾ ಮಂದಿರವೋ, ಸಮುದಾಯ ಅಭಿವೃದ್ಧಿಯ ಅಥವಾ ಹಾಲಿನ ಡೈರಿಗಳ ಇದಕ್ಕೆ ಇತ್ಯಾದಿ ಇತ್ಯಾದಿ, ಅದೆಷ್ಟು ಉಂಟು, ಪಟ್ಟಿ ಉದ್ದ ಉಂಟು.
ಹ್ಞೂ,
ಅದನ್ನು ನಾವು ಒಪ್ಪಬೇಕಲ್ಲ.
ಓಕೆ.
ಹಾಗಂತ ನಾನು ಒಟ್ಟು ಸಮರ್ಥಿಸುವುದಲ್ಲ. ಈಗ ಉದಾಹರಣೆಗೆ ನಾನು ನಾನು ಹಿಂದೆ ಹೇಳಿದ್ದೇನೆ, ಒಂದು ತೆಂಗಿನ ಮರ ಉಳಿಸಲಿಕ್ಕೆ ಎರಡು ಬಾಳೆ ಗಿಡ ತೆಗೆದಿರಬಹುದು.
ಸೊ
ದೀರ್ಘ ಫಲ ಕೊಡುವ ತೆಂಗಿನ ಮರವನ್ನು ಉಳಿಸಬೇಕು, ಆವಾಗ
ಬಾಳೆ ಗಿಡ ಹೋಗಿರುತ್ತೆ.
ಅದು ಒಂದು ಗೊನೆ ಹಾಕಿ ಸಾಯ್ತದೆ.
ಹೌದು,
ದೇವಸ್ಥಾನಕ್ಕೆ ಗಂಧದ ಮರ ಬೀಳ್ತದೆ. ದೇವಸ್ಥಾನ ತೆಗೆಯುವುದಾ, ಗಂಧದ ಮರ ಕಡಿಯುವುದಾ?
ಗಂಧದ ಮರ ಅಂದರೆ ಕೆಲವೊಂದು ಮಿಸ್ಟೇಕ್ಗಳು ಆಗಿದೆ ಅಂತನಾ?
ಮಿಸ್ಟೇಕ್ಗಳು ಅಂತ ನಾನು ಹೇಳಿದ್ರೆ ಯಾಕೆ ನೀವು ಆ ಶಬ್ದ ಪ್ರಯೋಗ ಮಾಡಿದ್ರಿ?
ಇಲ್ಲ ಇಲ್ಲ, ನಾನು ಕೇಳ್ತಿರೋದು ಅಲ್ಲಲ್ಲ.
ಮಿಸ್ಟೇಕ್ಗಳಾಗ್ಲಿಲ್ಲ, ಇದು ಸಹಜ ಹೇಳಿದ್ದು ನಾನು.
ಹಾಂ, ಈ ಈ ಈ ಮಾತಿನ ಅರ್ಥ ಏನು ಅಂತ?
ಅರ್ಥ ಏನು ಅಂದ್ರೆ, ಗಂಧದ ಮರಕ್ಕೆ ಬಂಧನಿಕೆ ಸುತ್ತುತ್ತದೆ.
ಹ್ಞೂ,
ಆ ಬಂಧನಿಕೆ ತೆಗೆಯುವಾಗ ಗಂಧದ ಮರಕ್ಕೆ ಗಾಯ ಆಗುದಿಲ್ವಾ?
ಆಗುತ್ತೆ.
ಹಾಗಾದ್ರೆ ಬಂಧನ ಬಂಧನಿಕೆಯನ್ನು ತೆಗೆಯದೇ ಕೂತ್ಕೊಳ್ಳುವುದಾ?
ಇಲ್ಲ,
ಸಮಾಜದ ಓರೆಕೋರೆಯನ್ನು ಒಂದು ಶಿಲೆಯನ್ನು ಮೂರ್ತಿ ಮಾಡುವಾಗ, ಶಿಲ್ಪ ಮಾಡುವಾಗ ಆ ಶಿಲೆಗೆ ಹೊಡಿಬೇಡುವ, ಕೆತ್ತು ಬೇಡುವ, ಬೇಡದೇ ಇದ್ದದ್ದನ್ನು ತೆಗಿಬೇಡುವ.
ಖಂಡಿತ ಖಂಡಿತ.
ಹಾಗೆ ಬೇಡದೇ ಇದ್ದದ್ದನ್ನು ತೆಗೆದಾಗ ಅಪರಾಧ ಅಂತ ಹೇಳುವುದಲ್ಲ ಅಂತ. ಅದು ಓರೆಕೋರೆಯನ್ನು ಸರಿ ಮಾಡಲಿಕ್ಕೆ, ಗಂಧದ ಮರವನ್ನು ಉಡಿಸಲಿಕ್ಕೆ ಬಂಧನಿಕೆ ತೆಗೆದದ್ದು, ತೆಂಗಿನ ಮರ ಉಡಿಸಲಿಕ್ಕೆ ಬಾಳೆ ತೆಗೆದದ್ದು.
ಹ್ಞೂ,
ಒಂದು ತೆಂಗಿನ ಮರ ಕಡಿಬಹುದು ಮನೆ ಮಾಡಿ, ಆದರೆ ಎರಡು ತೆಂಗಿನ ಮರ ನಡ್ ನಡಬೇಕು ಅಂತ ಇರೋದು.
ಹ್ಮ್ ಹ್ಮ್
ನನ್ನ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡಿ. ನೀವು ಮಿಸ್ಟೇಕ್ಸ್ ಎಂಬ ಶಬ್ದವನ್ನು ನಾನು ಹೇಳಲೇ ಇಲ್ಲ.
ಖಂಡಿತ. ಇಲ್ಲ, ಅದಕ್ಕೆ ಕೇಳಿದ್ದೆ, ಅದೇ ನಿಮ್ಮ ಮಾತಿನ ಅರ್ಥ ಏನು ಅಂತ ಕೇಳಿದ್ದು.
ಈಗ ಮಗ ಮಗನಿಗೆ ಅಪ್ಪ ಹೊಡೆಯುತ್ತಾನೆ, ಅಪ್ ಮಗನಿಗೆ ಅಪ್ಪ ವಿರೋಧಿ ಅಂತ ಅರ್ಥವ?
ಅಲ್ಲ, ಅದರಲ್ಲಿ ಒಂದು
ಇನ್ನು ಧರ್ಮಸ್ಥಳದವರು ಯಾರಿಗಾರು ಹೊಡೆದಿದ್ದಾರೆ ಅಂತ ಕೇಳಬೇಡಿ ನೀವು. ನಾನು ಉದಾಹರಣೆ ಯಾವಾಗಲೂ ಅದು ಸಂದರ್ಭೋಚಿತವಾದ ಉದಾಹರಣೆ,
ಇಲ್ಲ ಇಲ್ಲ ಇಲ್ಲ. ಓಕೆ, ಖಂಡಿತ ಖಂಡಿತ.
ತಿದ್ದುವುದಕ್ಕೆ
ಹ್ಮ್ ಖಂಡಿತ.
ಅಲ್ವಾ?
ಹ್ಮ್
ಒಬ್ಬ ತಪ್ಪು ಮಾಡಿರ್ತಾನೆ, ಒಬ್ಬ ನೌಕರ, ಆ ತಪ್ಪು ಮಾಡಿದವನಿಗೆ ಇನ್ನೊಬ್ಬ ಸಂತ್ರಸ್ತ ಹೋಗಿ ಹೇಳ್ತಾನೆ ಅಲ್ಲಿ ಇವನು ತಪ್ಪಾಗಿದೆ. ಆಗ ಯಜಮಾನಿಗೆ ಕರೆದು ಕೇಳಬೇಡುವ, ಹಾಗೆ ಮಾಡಬಾರದು ಅಂತ.
ಓಕೆ
ಆ ಕೇಳುವಾಗ ಸ್ವಲ್ಪ ಹಾಗೆ ಮಾಡಬಾರದು ಇನ್ನು ಮುಂದೆ ಹೇಳಿದ ಕೂಡಲೇ ಓ ಯಜಮಾನರು ಕರೆದು ಬೈದ್ರು ಅಂತ ಹೇಳುದ.
ಓಕೆ
ಇದು ಎಚ್ಚರಿಕೆ.
ಓಕೆ
ದೇವರ ಭಯವೇ ಜ್ಞಾನದ ಆರಂಭ. ದೇವರ ಕೈಯಲ್ಲಿ ಆಯುಧ ಇರುವುದು ತಿಲ್ ತಿವಿಲಿಕಲ್ಲ, ಕಡಿಲಿಕ್ಕಲ್ಲ. ಅಹಿಂಸೆಯ ಪಾಠ ಮಾಡುವ ಅಧ್ಯಾಪಕನ ಕೈಯಲ್ಲಿ ಬೆತ್ತ ಇದ್ದಾಗೆ ಅಹಿಂಸೆಯ ಪಾಠ ಮಾಡುವಾಗ ಬೆತ್ತ ಹಿಡಿಬಹುದಾ? ಅದು ಎಚ್ಚರಿಕೆ, ಬೆತ್ತ.
ಓಕೆ.
ದೇವರ ಕೈಯಲ್ಲಿ ಆಯುಧ ಎಚ್ಚರಿಕೆ. ಇದು ಧರ್ಮಸ್ಥಳದಲ್ಲಿ ಮೊದಲಿನಿಂದಲೂ. ಆದರೆ ಅವರ ಶಿಸ್ತು, ಅಕೌಂಟಬಿಲಿಟಿ ಇತ್ಯಾದಿ. ನಾನು ಯಾಕೆ ಹೇಳ್ತೇನೆ ಅಂದರೆ, ಅಂತಹ ಒಂದು ಕ್ಷೇತ್ರಕ್ಕೆ ಅಥವಾ ಒಂದು ವ್ಯಕ್ತಿತ್ವಕ್ಕೆ, ಒಂದು ಐಕಾನ್ ಫಿಗರಿಗೆ ತುಂಬ ನೋವು ಮಾಡಿದಾಗ ಸಮಾಜಕ್ಕೆ ಅವರು ಕೊಡುವಂತಹ ದಾನಗಳಲ್ಲಿ ಅವರಿಗೆ ಮನಸ್ಸು ಮುರಿದು ಹೋದರೆ ಯಾರಿಗೆ ನಷ್ಟ?
ಸಮಾಜಕ್ಕೆ.
ಅದನ್ನು ಆಲೋಚನೆ ಮಾಡಬೇಡ್ವಾ?
ಹ್ಮ್
ನಾನು ಹೆಗಡೆಯವರನ್ನು ಹೊಗಳಲಿಕ್ಕೆ ಮಾತಾಡೋದಲ್ಲ.
ಹ್ಮ್
ಸಮಾಜಕ್ಕೆ ಪ್ರಯೋಜನ ಆದದ್ದು ಸುಳ್ಳ? ಅದರ ಹಿಂದೆ ಶ್ರಮ ಇಲ್ವಾ?
ಓಕೆ.
ಅದರ ಹಿಂದೆ ಹೋರಾಟ ಇಲ್ವಾ? ಬದುಕಿನ ಸಮರ್ಪಣೆ ಇಲ್ವಾ? ಒಂದು ಸ ಒಂದು ಐವತ್ತೈದು ವರ್ಷ ಇದರಲ್ಲಿ ಕೂತು ಅದನ್ನು ಆಲೋಚನೆ ಮಾಡಬೇಕು. ನಾವು ಯಾರ ವಿರುದ್ಧ ಯಾಕೆ ಮಾಡುತ್ತೇವೆ?
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.